ಗೌತಮ್ ಪರ ಪ್ರಚಾರ ನಡೆಸಿದ ಸಚಿವ ಡಾ.ಎಂ.ಸಿ.ಸುಧಾಕರ್ ಟೀಕೆ, ನುಡಿದಂತೆ ನಡೆಯದ ಮೋದಿ ಸರ್ಕಾರ. ಚಿಂತಾಮಣಿ ಬಿಜೆಪಿ ಸರ್ಕಾರ ಸುಳ್ಳು ಭರವಸೆಗಳನ್ನೇ ನೀಡಿ ಹತ್ತು ವರ್ಷದ ಯುವಕರಿಗೆ, ರೈತರಿಗೆ, ಮಹಿಳೆಯರಿಗೆ, ಬಡವರಿಗೆ ಅನ್ಯಾಯ ಎಸಗಿದೆ. ರಾಜ್ಯಕ್ಕೆ ಬರಬೇಕಾದ ತೆರಿಗೆಯ ಪಾಲನ್ನು ನೀಡುವಲ್ಲಿ ವಿಫಲವಾಗಿದೆ. ಆದ್ದರಿಂದ ನುಡಿದಂತೆ ನಡೆಯದ ಸರ್ಕಾರವೆಂದರೆ ಅದು ಮೋದಿ ಸರ್ಕಾರವೆಂದು ಉನ್ನತ ಶಿಕ್ಷಣ ಮತ್ತು ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಲೇವಡಿ ಮಾಡಿದ್ದಾರೆ. ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರ ಸಭೆಗಳಲ್ಲಿ ಮಾತನಾಡಿ, ಕೇಂದ್ರದಲ್ಲಿ ಹತ್ತು ವರ್ಷಗಳಿಂದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರುವ ಮೋದಿ ಸರ್ಕಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ಹಣ, ತೆರಿಗೆಯಲ್ಲಿ ಪಾಲಿನಲ್ಲಿ ವಂಚನೆ, ಹರ್ ಘರ್ ನಲ್ ಯೋಜನೆಯಲ್ಲಿ ಶೇಕಡಾ ಐವತ್ತೈದರಷ್ಟು ಹಣ ರಾಜ್ಯ ಸರ್ಕಾರ ನೀಡುತ್ತಿದೆ ಎಂದರು. ಈ ಯೋಜನೆಯಲ್ಲಿ ಶೇಕಡಾ ನಲವತ್ತೈದರಷ್ಟು ಹಣ ಕೇಂದ್ರದ ಪಾಲಾಗಿದ್ದು, ಆದರೆ ಬಿಜೆಪಿಯವರು ಇದು ಸಂಪೂರ್ಣ ಕೇಂದ್ರದ ಪಾಲೆಂದು ಹೇಳುತ್ತಿರುವುದು ಹಾಸ್ಯಾಸ್ಪದ ಸಂಗತಿಯಾಗಿದೆ. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಅದರ ಫಲವು ರಾಜ್ಯದ ಬಹುತೇಕ ಜನತೆಗೆ ಸಿಗುತ್ತಿದೆ ಎಂದರು. ಅಭ್ಯರ್ಥಿ ಕೆವಿ ಗೌತಮ್ ಮಾತನಾಡಿ, ಕೇಂದ್ರದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದರೆ ಮಹಿಳೆಯರಿಗೆ ಒಂದು ಲಕ್ಷ, ರೈತರ ಸಾಲ ಮನ್ನಾ, ಮೂವತ್ತು ಲಕ್ಷ ಉದ್ಯೋಗ, ನರೇಗಾ ನಾನ್ನೂರು ದಿನಕ್ಕೆ ಇತ್ಯಾದಿ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಅದನ್ನು ಜಾರಿಗೊಳಿಸಬೇಕಾದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬರಬೇಕೆಂದು ಅಂಬೇಡ್ಕರ್ರಿಗೆ ಸಂವಿಧಾನ ರಚಿಸಲು ಅವಕಾಶ ಕೊಟ್ಟಿದ್ದು ಹಾಗೂ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕನ್ನು ಕಲ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಕಾಂಗ್ರೆಸ್ ಪಕ್ಷವಾಗಿದ್ದು, ಈ ಹಿನ್ನೆಲೆಯಲ್ಲಿ ನನ್ನನ್ನು ಸೇರಿದಂತೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಮತದಾರರು ಹೆಚ್ಚಿನ ಬಹುಮತದೊಂದಿಗೆ ಗೆಲ್ಲಿಸಬೇಕೆಂದರು. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಜಿ ಹನ್ಸರ್ಖಾನ್ ಮಾತನಾಡಿ, ಜೆಕೆ ಕೃಷ್ಣಾರೆಡ್ಡಿ ಹೆಸರು ಜೋಕರ್ ಕೃಷ್ಣಾರೆಡ್ಡಿ ಎಂದು ಇಡಬೇಕಾಗಿತ್ತೆಂದು, ಜಾತ್ಯತೀತ ಜನತಾದಳ ಪಕ್ಷದಿಂದ ಸ್ಪರ್ಧಿಸಿ ಎರಡು ಬಾರಿ ಗೆಲುವನ್ನು ಪಡೆದು ಈಗ ಕೋಮುವಾದಿ ಬಿಜೆಪಿ ಪಕ್ಷದೊಂದಿಗೆ ಕೈಜೋಡಿಸಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ಹೊರಟಿರುವುದು ಅಲ್ಪಸಂಖ್ಯಾತರು ಎಸಗುತ್ತಿರುವ ದ್ರೋಹವೆಂದರು. ಈ ಸಂದರ್ಭದಲ್ಲಿ ಮುನಿ ಅಂಜಪ್ಪ, ಕೇಶವರೆಡ್ಡಿ, ಅಡ್ಡಗಲ್ ಶ್ರೀಧರ್, ಅಶ್ವಥ್ ನಾರಾಯಣ ರೆಡ್ಡಿ, ಅಧ್ಯಕ್ಷರಾದ ಆಜಿ ಹನ್ಸರ್ ಖಾನ್, ಉಪಾಧ್ಯಕ್ಷರಾದ ಮುನಿರತ್ನಮ್ಮ, ಶಂಕರಪ್ಪ, ಶ್ರೀರಾಮರೆಡ್ಡಿ, ಶಂಕರ್, ಆರಿಫ್ ಖಾನ್, ಗಂಡ್ರಗಾನಹಳ್ಳಿ, ಪ್ಯಾರೇಜಾನ್, ಅಮೀರ್ ಖಾನ್, ಎ ಶ್ರೀನಿವಾಸ್ ರೆಡ್ಡಿ, ಭಾರ್ಗವ, ನಯಾಸ್, ಜಬಿ, ಸೋಮಣ್ಣ, ಜಯರಾಮ್ ರೆಡ್ಡಿ, ರೆಹಮಾನ್, ಅಹಮರ್, ಕೃಷ್ಣಾರೆಡ್ಡಿ, ನರಸಿಂಹಮೂರ್ತಿ, ನರೇಶ್, ಲಕ್ಷ್ಮಣ್, ನಜೀರ್, ತಿರುಮಲೇಶ್, ರಾಜಣ್ಣ, ಶ್ರೀನಿವಾಸ್, ವಿ ಅಮರ್, ನಾರಾಯಣಸ್ವಾಮಿ, ಅಲ್ಲಬಕಾಶ್, ಕೃಷ್ಣಮೂರ್ತಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
యాడున్నారు స్వామి అని చెప్పంటే నేను ఇండియా నాకు కొనేకపోయినాను. యాడంటే మా శరీరం ఒకటి కళ్ళు రెండు అంట. కళ్ళు ఏమన్నా వేరే కనపడుతుందా? ఈ కళ్ళలో వేరే, ఆ కళ్ళలో ఏమన్నా వేరే కనపడుతుందా? ఈ ఇండియా ఫ్లాగ్ ఎలా చూసే పని అంటే దాంట్లో కలర్లు చూస్తానని అంటాను. ఎట్లా బేకూఫ్ చేస్తారు జనాలు చూడండి. వాడు కలర్లు ఏమన్నా మ్యాప్ లో వేరే ఉంటుందా? ఆ రకంతో మనకి మాట్లాడి జనాలకి ఆమరిస్తాడు. మా పుణ్యాత్ముడు మేము, మా దురాదృష్టం మేము చేసి గెలిపిస్తుంది. ఆయన చెప్తాడు, గృహలక్ష్మి ఇచ్చేసి జనాలు అత్తా కూడా కాపాడుకుంటాడు. నీ ఇంటికి ఎక్కువ పోయేది స్పీడ్ కానీ ఏమన్నా మీ అమ్మ పేరే ప్యాకెట్, నీ పెళ్ళాం పేరే ప్యాకెట్ ఎత్తుకొని పోతావా? ఆవిడ కాపాడుకునే కదా, ఆవిడ ఎత్తుకుంటే ప్యాకెట్లోనే ఇస్తావు కదా. ఈ పొద్దు ఏమో నోరు ఉందని చెప్పేసి మాట్లాడేది ఎంత మంచిది అనేది మనమంతా యోచన చేయాలా. జాతీయత జాతీయ జనతాదళ అని చెప్పేసి మన ముస్లిమ్స్ హిందూ మనం ఆ భారతదేశంలో ఒక్కటి ఉండరు కదా. ఈ పొద్దు యాది అది కోమువాది పక్ష ఉంది అంటే కాంగ్రెస్ పక్షాన్ని మీరందరూ మేము కాంగ్రెస్ గుర్తు చేకూర్తికి ఇవ్వాలని చెప్పేసి చెప్పాలా. మన జేకే కృష్ణారెడ్డి చెప్తారు, ఇన్ని వేల కిలోమీటర్లు తార్ రోడ్ వేసి ఇన్ని కిలోమీటర్లు అబ్బాయ ఎన్ని కిలోమీటర్లు దూరం అని చెప్పేది మురుమలకి రెండేళ్ళు వేస్తుంది నువ్వు. రెండేళ్ళు నీ కెపాసిటీకి ఉప సభాపతి అయిపోయేసి తిరిగి ఎమ్మెల్యే ఉండి రెండేళ్ళు వేస్తుంది. తిరిగా ఇప్పుడు ఏమంటాడు, ఏడన్నా కానీ రాహుల్ది ప్రియాంక ఖర్గేది ఇంకో మల్లికార్జున ఖర్గేది స్కీమ్ అని ఏడా చెప్తాడు లేదు. కాంగ్రెస్ కి వివరపు సొమ్ము ఏమి కాదు, సర్కారు మనదారము మన ట్యాక్స్ కరెక్ట్ గా ఇస్తా ఉండేది. మన రెండేళ్ళు కూడా ఇక్కడ బ్యాంకుకి ఇచ్చింటే దాంట్లో మినిస్టర్లంతా వచ్చి ఓకే అయ్యి ఆ స్కీమ్ చెప్పేకి మేము ఉజ్వల గ్యాస్ ఇచ్చినాము, ఇంకోటి ఇచ్చినాము, ఎప్పుడు చెప్పే స్కీము ఇంక రెండేళ్ళు ఉండేట్ల ఎంపీ ఎలక్షన్ మేము ఇచ్చిన గ్యారంటీ ఎట్లుండే ఏ చెప్పే పనిలే చెందే పనిలే కమిషన్ బస్కి ఎక్కితే ఆధార్ కార్డు ఎత్తుకొని పోతున్నా రెడీ మీ అకౌంట్ ఉన్న వాళ్ళకి కాస్ట్లు ప్రతి వీళ్ళేమీలా తెలుసుకొని ఇంకోటి పోతే జనాలు చూసుకొని మీటింగ్ లో గ్యాస్ లో గ్యాస్ ఇచ్చి పేదవాళ్ళు ఏం చేసి జనాలు అంటాను ఏమో ఫ్రీ గ్యాస్ అని చెప్పి గ్యాస్ తీసుకోండి రుచి చూపించి తిరిగా ఏం చేసి వాళ్ళు తిరిగా కట్టి పెడతారా వెయ్యి రూపాయలు చేసేసి ఎట్లా మాస్టర్ మైండింగ్ వీళ్ళంతాను యోచన చేయండి. వీళ్ళంతాను మోదీజీ వాళ్ళు మోదీజీ మోదీజీ అంటారు. మనం ఏం చేసి బియ్యం ఎత్తుకొని వచ్చి తాలూక్కి ఒకనాడు ఇచ్చేసి ఎక్కడ పోయా బియ్యం యాలు ఇవ్వకూడదు. పది కేజీల బియ్యంకి ఐదు కేజీలు చేయండి. పది కేజీల బియ్యం సిద్ధ సిద్ధరామయ్య కాలంలో పది కేజీల బియ్యం ఇచ్చే రెడీ చేసింది సిద్ధరామయ్య వాళ్ళు. నిలిపెట్టింది ఐదు కేజీలు తెచ్చింది బీజేపీ వాళ్ళు. డబ్బల్ సర్కారం పెట్టుకునేసి ఇప్పుడు ఘర్ ఘర్ నల్లని ఇచ్చినారు. ఏముంది ఘర్ ఘర్ నల్ల రోడ్లంతా పాడు చేసిండేది ఏం మనకు ఉండలేదా? నైన్టీ నైన్ పర్సెంట్ ప్రతి ఒక్క ఇంటికి కొళాయి ఉండే, లేకుండా ఏడా ఉండలేదు. అన్నా.
ಬಹುಶಃ ನರೇಂದ್ರ ಮೋದಿ ಅವರು ಗುಜರಾತ್ ಅಲ್ಲಿ ಮೂರು ಬಾರಿ ಮುಖ್ಯಮಂತ್ರಿಗಳಾಗಿದ್ದರು.
ಆ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಆಡಳಿತ ಮಾಡಿದ್ರು ಅಂತ ಅವರೇ ನೆನಪಿಸ್ಕೋಬೇಕಾಗುತ್ತೆ. ಅವ್ರು ಏನೆಲ್ಲ ಮಾತಾಡಿದ್ರು ಅವತ್ತಿನ ಕಾಂಗ್ರೆಸ್ ಸರ್ಕಾರದ, ಕೇಂದ್ರದ ಸರ್ಕಾರದ ವಿರುದ್ಧವಾಗಿ, ಯಾವೆಲ್ಲ ಕಾರ್ಯಕ್ರಮಗಳಿಗೆ ಅವ್ರು ವಿರೋಧ ಮಾಡಿದ್ರು, ನಂತರ ಅವರೇ ದೇಶದಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಆ ಕಾರ್ಯಕ್ರಮಗಳನ್ನ ಯಾಕೆ ಅನುಷ್ಠಾನ ಮಾಡಿದ್ರು? ಕಾಂಗ್ರೆಸ್ ಪಕ್ಷ ತಂದ್ರೆ ಸರಿ ಇಲ್ಲ, ಅದೇ ಕಾರ್ಯಕ್ರಮಗಳು ನೀವು ತಂದ್ರೆ ಮಾತ್ರ ಹೇಗೆ ಸರಿ ಹೋಗುತ್ತೆ? ಜಿ ಎಸ್ ಟಿ ಕಾರ್ಯಕ್ರಮವನ್ನ ರೂಪಿಸಿದ್ದು ಕಾಂಗ್ರೆಸ್ ಪಕ್ಷ, ಆದ್ರೆ ಅನುಷ್ಠಾನ ಮಾಡಕ್ ಮಾಡಬಾರ್ದು ಅಂತ ಹೋರಾಟ ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯ್ತು ಅಂತ ಎತ್ತಿನ ಗಾಡಿ ಮೇಲೆ ಜನರನ್ನ ಇದ್ರ ಬಗ್ಗೆ ಏನು ಬೆಲೆಗಳು ಜಾಸ್ತಿ ಆಯ್ತು ಅಂತ ಹೇಳುವಂತ ಕೆಲಸವನ್ನ ಮಾಡಿದ್ರು. ಗ್ಯಾಸ್ ಬೆಲೆ ಹತ್ತಿಪ್ಪತ್ತು ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಎದ್ರ ಮೇಲೆ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಓಡಾಡೋದು ಮಾಡಿದ್ರು. ಇವೆಲ್ಲ ವಿರೋಧ ಪಕ್ಷದಲ್ಲಿ ಅವರು ಮಾಡಿದ್ರು. ಆದ್ರೆ ಅವರೇ ಅಧಿಕಾರಕ್ಕೆ ಬಂದ ಮೇಲೆ ಜಿ ಎಸ್ ಟಿನ ಅನುಷ್ಠಾನ ಮಾಡಿದ್ರು. ಆದ್ರೆ ಅವೈಜ್ಞಾನಿಕವಾಗಿ ಮಾಡಿ ರೈತರ ಮೇಲೆ, ಬಡವರ ಮೇಲೆ ದೊಡ್ಡ ಒಂದು ಗದಾ ಪ್ರಹಾರವನ್ನ ಮಾಡಿದ್ರು. ಯಾವುದು ಹಿಂದೆ ವ್ಯಾಟ್ ಇತ್ತು, ಅದಕ್ಕೆ ಮುಂಚೆ ಕಮ್ಮಿ ಏನೋ ಸೇಲ್ಸ್ ಟ್ಯಾಕ್ಸ್ ಮತ್ತೊಂದೆಲ್ಲ ಇತ್ತು ಹಿಂದೆ, ವ್ಯಾಟ್ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇತ್ತು ಹಿಂದೆ. ನಾವು ಶಾಸಕರಾದಂತ ಸಂದರ್ಭದಲ್ಲಿ ಅವತ್ತು ಹೊಸದಾಗಿ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅನ್ನ ದೇಶದಲ್ಲಿ ಹೊಸದಾಗಿ ಅದನ್ನ ಪ್ರಯೋಗ ಮಾಡಿದ್ರು. ಅದಾದ ನಂತರ ಜಿ ಎಸ್ ಟಿ ಬಂದಿತ್ತು. ವ್ಯಾಟ್ ಕೂಡ ಇರಲಿಲ್ಲ ಬಹಳಷ್ಟು ವಸ್ತುಗಳಿಗೆ. ಇವತ್ತು ಇಂಥ ವಸ್ತು ಮೇಲೆ ಜಿ ಎಸ್ ಟಿ ಇಲ್ಲ ಅಂತಿಲ್ಲ, ಎಲ್ಲ ಹುಡುಕಿ ಹುಡುಕಿ ಹಾಕಿದ್ದಾರೆ. ಹಾಲಿನ ಪದಾರ್ಥಗಳ ಮೇಲೆ ಜಿ ಎಸ್ ಟಿ, ಹಾಲು, ಮಜ್ಜಿಗೆ, ತುಪ್ಪ ಇವೆಲ್ಲದ್ರ ಮೇಲೂ ಜಿ ಎಸ್ ಟಿ. ಇವತ್ತು ನೂರು ರೂಪಾಯಿ ಯಾವ್ದಾದ್ರು ಕೆಲಸ ಮಾಡಿದ್ರೆ ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಯಾವುದೇ ಅಂದ್ರೆ ಒಂದು ಕೆಲಸ ಮಾಡಿದ್ರೆ ಇಲ್ಲಿದ್ದಾರೆ ಏನು ಯಪ್ಪ ಭಾರ್ಗವ, ಜಿ ಎಸ್ ಟಿ ಪೈಲದ ಹದಿನೆಂಟು ರೂಪಾಯಿ ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಹೋಗ್ತದೆ. ಇದು ಒಂದು ಹತ್ತು ಕೋಟಿ ಕೆಲಸ ಮಾಡಬೇಕು ಅಂದ್ರೆ ಒಂದು ಕೋಟಿ ಎಂಬತ್ತು ಲಕ್ಷ ಜಿ ಎಸ್ ಟಿ ಹೋಗುತ್ತೆ. ಇವತ್ತು ಜಿ ಎಸ್ ಟಿ ಮತ್ತು ಇತರೆ ಎಲ್ಲ ಟ್ಯಾಕ್ಸ್ಗಳ ರೂಪದಲ್ಲಿ ಬೇರೆ ಬೇರೆ ಮೂಲಗಳಿಂದ ನಾಲ್ಕೂವರೆ ಲಕ್ಷ ಕೋಟಿ ಇವತ್ತು ಕೇಂದ್ರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಹೋಗ್ತಾ ಇದೆ. ಆದ್ರೆ ವಾಪಸ್ ಕೊಡ್ತಾ ಇರುವಂತದ್ದು ಅವರು ನಮ್ಗೆ ಕೇವಲ ಐವತ್ತೈದು ಸಾವಿರ ಕೋಟಿ. ಉಳಿದ ದುಡ್ಡು ನಮ್ಮ ರಾಜ್ಯದ ಜನರ ದುಡ್ಡನ್ನ ಬೇರೆ ರಾಜ್ಯಗಳಿಗೆ ಕೊಡುವಂತ ಕೆಲಸ ಮಾಡ್ತಾರೆ. ಇಲ್ಲ ಅವರೇ ಸ್ಕೀಮ್ ಮಾಡ್ಬಿಟ್ಟು ಇದು ಮೋದಿ ಗ್ಯಾರಂಟಿ, ಮೋದಿ ಸ್ಕೀಮ್ ಅಂತ ಹೇಳ್ತಾರೆ.
ನಿಮ್ಗೆ ಗೊತ್ತಿದೆ, ಗ್ಯಾಸ್ ಎಲ್ರಿಗೂ ಗ್ಯಾಸ್ ಫ್ರೀಯಾಗಿ ಕೊಡೋದು ಮಾಡಿದ್ರು. ಜನ ಖುಷಿ ಆದ್ರು ಫಸ್ಟ್ ಟೈಮ್ ಗ್ಯಾಸ್ ತಗೊಂಡಾಗ. ನಾನೂರ ಹದಿನೇಳು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಈಗ ಸಾವಿರದ ಇನ್ನೂರು ರೂಪಾಯಿ ಇತ್ತು. ಮೊನ್ನೆ ಕಮ್ಮಿ ಮಾಡಿದ್ದಾರೆ. ಚುನಾವಣೆ ಬಂತು ಅಂದ್ರೆ ಕಮ್ಮಿ ಮಾಡ್ತಾರೆ, ಒಂಬೈನೂರ ಐವತ್ತು ರೂಪಾಯಿ ಇದೆ. ಎಲೆಕ್ಷನ್ ಬಂತು ಅಂದ್ರೆ ಸ್ಟಂಟ್ಗಳು ಮಾಡ್ತಾರೆ. ಅಕ್ಕಿ ಕೇಳಿದ್ವಿ, ಫ್ರೀಯಾಗಿ ಐದು ಕೆಜಿ ಅಕ್ಕಿ ಕೊಡ್ತೀವಿ, ಹೆಚ್ಚುವರಿಯಾಗಿ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತ ಕೇಳಿದ್ರು. ನಮ್ಮ ರಾಜ್ಯ ಸರ್ಕಾರದಿಂದ ಪತ್ರ ಹೋಯ್ತು. ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳು ಕೆ ಎಚ್ ಮುನಿಯಪ್ಪನವರು ಡೆಲ್ಲಿಗೆಲ್ಲ ಹೋಗಿ ಮಾತಾಡ್ಕೊಂಡು ಬಂದ್ರು. ಕೊಡ್ತೀವಿ ಅಂತ ಹೇಳಿದ್ರು, ಪತ್ರ ಕೊಟ್ಟರು, ಅಲ್ಲಿ ಎರಡೇ ದಿವಸಕ್ಕೆ ವಾಪಸ್ ತಗೊಂಡ್ರು. ಆದ್ರೆ ಒಂದೂವರೆ ಎರಡು ತಿಂಗಳಿಂದ ನೀವು ನೋಡಿದ್ರೆ ಮುರುಗಮಲ್ಲಾಗೂ ಬಂದಿರ್ಬೇಕು ಭಾರತ್ ರೈಸ್ ಬಂದಿಲ್ಲ ಚಿನ್ನ ಇಪ್ಪತ್ತೊಂಬತ್ತು ರೂಪಾಯಿ. ಇಪ್ಪತ್ತೊಂಬತ್ತು ರೂಪಾಯಿ ಯಾರಿಗಪ್ಪ ಅಂದ್ರೆ ನಾವು ತಗೊಳೋದಕ್ಕೆ. ಆದ್ರೆ ಯಾರು ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಅವ್ರಿಗೆ ಹತ್ತೊಂಬತ್ತು ರೂಪಾಯಿ ಬೆಲೆ, ಹತ್ತು ರೂಪಾಯಿ ಮಾರ್ಜಿನ್. ಯೋಚನೆ ಮಾಡಿ, ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ, ಆಯ್ತಾ? ಆರು ರೂಪಾಯಿ ಅಲ್ಲಿ ವ್ಯತ್ಯಾಸ, ಇಪ್ಪತ್ತೊಂಬತ್ತಕ್ಕೂ ಮೂವತ್ನಾಲ್ಕಕ್ಕೆ ಆರು ರೂಪಾಯಿ ವ್ಯತ್ಯಾಸ. ಮತ್ತೆ ಹತ್ತು ರೂಪಾಯಿ ಮಾರ್ಜಿನ್. ಏನು ಅವರು ಡಿಸ್ಟ್ರಿಬ್ಯೂಟರ್ ಇದಾರೆ, ಬಂದು ಇಲ್ಲೆಲ್ಲ ಮಾರೋರು, ಅವ್ರಿಗೆ ಹತ್ತು ರೂಪಾಯಿ ಮಾರ್ಜಿನ್. ಹದಿನಾರು ರೂಪಾಯಿ ಇವತ್ತು ನಷ್ಟ. ಇವತ್ತು ಯಾರಿಗೆ ನಷ್ಟ ಮಾಡಿದ್ವಿ ಇವರು? ನೋಡಿ, ಯೋಚನೆ ಮಾಡಿ, ಎಷ್ಟು ದೊಡ್ಡ ಒಂದು ಸ್ಕ್ಯಾಮ್ ಮಾಡಿದ್ದಾರೆ ಇವತ್ತು. ಕೆಲವರೆಲ್ಲ ಅದನ್ನು ತಗೊಂಡು ಬೇರೆ ಕಡೆ ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ಇವತ್ತು ಚುನಾವಣೆ ಬಂದಾಗ ಸ್ಟಂಟ್ಗಳು ಮಾಡುವಂಥದ್ದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮತ್ತೆ ಮಾತಾಡ್ತಾರೆ, ಹತ್ತು ವರ್ಷ ಬರೀ ಟ್ರೈಲರ್ ಬಿಟ್ಟಿರೋದಂತೆ, ಹತ್ತು ವರ್ಷ ಟ್ರೈಲರ್ ಅಂತೆ. Baahubali one, Baahubali two, K G F one, K G F two ತರ ಟ್ರೈಲರ್ ಬಿಟ್ಟವರು. ಈಗ ನೆಕ್ಸ್ಟ್ ಸಿನಿಮಾ ಬಿಡ್ತಾರಂತೆ, ಒರಿಜಿನಲ್ ಸಿನಿಮಾ. ಟ್ರೈಲರ್ ಅಲ್ಲೇ ನೀವು ಸಂಪೂರ್ಣವಾಗಿ ವಿಫಲ ಆಗಿದ್ದೀರ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಿ ವರ್ಷಕ್ಕೆ, ಅಲ್ಲಿ ನೀವು ವಿಫಲ ಆದ್ರಿ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ, ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಿ. ರೈತರಿಗೆ ಕೊಟ್ಟಂತ ಗೊಬ್ಬರಗಳ ಮೇಲಿದ್ದಂತ ಸಬ್ಸಿಡಿ ಕಟ್ ಮಾಡಿದ್ರು. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರೈತರಿಗೆ ಸಬ್ಸಿಡಿಯಲ್ಲಿ ನಷ್ಟ ಆಗಿದೆ ಅಂತಕ್ಕಂಥದ್ದು ತಾವೆಲ್ಲ ರೈತರು ಹೇಳ್ಬೋದು. ವರ್ಷಕ್ಕೆ ಆರು ಸಾವಿರ ರೂಪಾಯಿ ಏನ ನಿಮ್ಗೆ ವ್ಯತ್ಯಾಸ ಆಗೋದು? ಏಮನ ಕೃಷ್ಣ ಸುತ್ತ ಆರು వేలేనా సబ్సిడీలో వ్యత్యాసం లేదు. ఒక ఎకరా టమాటా పండేదానికి.